ಆತ್ಮೀಯರೇ ನಮಸ್ಕಾರ. V-cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು ಕಚೋರ ಹಿಟ್ಟು ಗೊತ್ತಿರ್ಬೋದು, ಸುಮಾರಿಗೆ ಎಲ್ಲರಿಗೂ ಗೊತ್ತಿರತ್ತೆ ಕಚೋರ ಹಿಟ್ಟು ಅಂತ. ಇದರದ್ದು ಹಲ್ವಾ ಮಾಡೋದು ಹೇಗೆ ಎನ್ನುವ ವಿಧಾನವನ್ನು ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಕಚೋರ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇದರ ಜೊತೆಗೆ ನೀರನ್ನು ಸೇರಿಸ್ತೀನಿ. ಕಚೋರ ಹಿಟ್ಟಿನ ನಾಲ್ಕು ಪಟ್ಟು ನೀರು ಬೇಕು. ಇದಕ್ಕೆ ನೀರು ಹಾಕಿ ಒಂದಕ್ಕೆ ನಾಲ್ಕು ನೀರು ಹಾಕಿ ಫಸ್ಟು ಇದನ್ನು ಈ ಥರ ಕಲಿಸ್ತೀನಿ ಒಂದ್ಸರಿ ಹಾಗೆಯ. ಇದು ತುಂಬ ತುಂಬ ಸುಲಭ ಇದು, ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಹಾಗಾಗಿ ಇದನ್ನು ಎಲ್ಲರೂ ಮಾಡ್ತಾರೆ. ಈ ಹಲ್ವ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಈ ಥರ ಒಂದ್ಸರಿ ನಾವು ಆ ಹಿಟ್ಟೆಲ್ಲ ಒಂದ್ಸರಿ ಕರಗಲಿ ಅಂತ ಹೇಳ್ಬಿಟ್ಟು ಇದರೊಳಗೆ ನೀರೊಳಗೆ ಈ ಥರ ಮಾಡ್ಕೊಳ್ತೀವಿ. ಇದಕ್ಕೆ ಸಕ್ಕರೆಯನ್ನು ಇದನ್ನು ಈ ಥರ ಕರಡಿಬಿಟ್ಟು ಇದಕ್ಕೆ ಸಕ್ಕರೆ ನೋಡಿ, ಸಕ್ಕರೆ ಇಟ್ಕೊಂಡಿದ್ದೀನಿ. ಸಕ್ಕರೆ ಎರಡರಷ್ಟು, ಹಿಟ್ಟಿನ ಎರಡರಷ್ಟು ಸಕ್ಕರೆ ಬೇಕು ಶುಗರ್ ಇದ್ದವರಿಗಾದರೆ. ಶುಗರ್ ಇಲ್ಲ ಸಿಹಿ ಬೇಕು ಅನ್ನೋರಿಗೆ ಇದರ ನಾಲ್ಕು ಪಟ್ಟು ಸಕ್ಕರೆ ಬೇಕಾಗತ್ತೆ. ಯಾಕೆಂದರೆ ಸಿಹಿ ಇದಕ್ಕೆ ತುಂಬ ಬೇಕು. ಸಿಹಿ ತಿನ್ನುವಂಥವರಿಗೆ ಸಿಹಿ ಬೇಕು. ಕೆಲವರು ಸಿಹಿ ಬೇಡ ಹೆಚ್ಚಿಗೆ, ಅವರೆಲ್ಲ ಸ್ವಲ್ಪ ಸಕ್ಕರೆ ಹಾಕಿದರೆ ಎರಡು ಪಟ್ಟು ಎರಡರಷ್ಟು ಸಕ್ಕರೆ, ಹಿಟ್ಟಿನ ಎರಡರಷ್ಟು ಸಕ್ಕರೆ ಹಾಕಿದರೆ ಸಾಕು. ಈ ಥರ ಸಕ್ಕರೆನ ಹಾಕಿ ಇಟ್ಕೊಳ್ಳೋದು. ಆಮೇಲೆ ನೋಡಿ, ಇದನ್ನು ಗ್ಯಾಸ್ ಹಚ್ಚಿ ಏನಿಲ್ಲ, ಫಸ್ಟ್ ನಾನು ಇದಕ್ಕೆ ಹಿಟ್ಟಿಗೆ ನೀರು ಹಾಕಿ ಕರಡ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸಕ್ಕರೆನ ಹಾಕಿದ್ದೀನಿ. ಈಗ ಇದನ್ನು ಒಲೆ ಹಚ್ಚಿದ್ದೀನಿ ನೋಡಿ. ತುಪ್ಪ ತಗೊಂಡು ಬಂದು ಇದಕ್ಕೆ ತುಪ್ಪ ಹಾಕಬೇಕು. ಹೀಗಿಟ್ಟು ಇದನ್ನು ಈ ಥರ ಹರಡ್ತಾ ಇರಬೇಕು. ಯಾಕೆಂದರೆ ಅದು ಅಡಿ ಹಿಡಿಬಾರ್ದು. ಇದು ತುಂಬ ಬೇಗನೆ ಅಡಿ ಹಿಡಿದು ಬಿಡುತ್ತೆ, ಅಡಿಗೆ ಪಾತ್ರೆ ತಳ ಹಿಡಿಯತ್ತೆ. ಹಾಗಾಗಿ ಇದನ್ನು ಈ ಥರ ಕರಡ್ತಾ ಇರಬೇಕು. ಇದನ್ನು ಇದು ಜಾಗದಲ್ಲಿ ಇಟ್ಕೊಂಬಿಡೋಣ. ಹಾಗೆಯೇ ಇಕ್ಕಳ ಇಟ್ಕೊಳ್ಳೋಣ, ಯಾಕೆಂದರೆ ಬಿಸಿ ಆದಾಗ ನಮಗೆ ಪಾತ್ರೆ ಹಿಡ್ಕೊಳ್ಳೋಕ್ಕೆ ಇಕ್ಕಳ ಬೇಕು.
ಇದನ್ನು ಈ ಥರ ಒಂಚೂರು ದೊಡ್ಡ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಇದಿಷ್ಟು ಬೇಗಲೆ ಈ ಥರ ಆಯಿತು. ಇದೆ ಇದು ಹೆಚ್ಚಿಗೆ ಹೊತ್ತು ಬೇಡ ಇದಕ್ಕೆ. ನೀವು ಯಾರು ಮನೆಗೆ ಯಾರು ತಕ್ಷಣ ನೆಂಟರು ಬಂದರು ಅಂದರೂ ಸಹ ಇದನ್ನು ನೀವು ಬೇಗನೆ ತುಂಬ ಈಸಿಯಾಗಿ ಮಾಡಿಕೊಡ್ಬೋದು. ಅವರಿಗೂ ತುಂಬ ಹೆಲ್ತಿಗಿದು ತುಂಬ ಒಳ್ಳೆಯದಿದು. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂತು. ಇದು ಈ ಥರ ಬಂದಿದೆ ಇದು ಇದು ಈಗ ನಾವು ಇದಕ್ಕೆ ರುಚಿಗೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಆಕಳ ತುಪ್ಪವನ್ನು ನೋಡಿ, ಈ ತುಪ್ಪವನ್ನು ತೆಗೆದು ಇದಕ್ಕೆ ಹಾಕೋಣ. ಈ ಥರ ಒಂದು ಎರಡು ನಿಮಿಷ ಹೀಗೆ ಮಾಡಿಬಿಟ್ರೆ ತುಪ್ಪ ಎಲ್ಲ ಕರಗಿ ಹೋಗುತ್ತೆ. ಇದು ತುಂಬ ರುಚಿನೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆಮೇಲೆ ಇದು ಮಕ್ಕಳು ತುಪ್ಪ ಎಲ್ಲ ತಿನ್ನದೇ ಇರೋ ಮಕ್ಕಳೆಲ್ಲ ಇದ್ದರೆ ಅವರಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಪ್ಪ ಹೊಟ್ಟೆ ಹೋಗುತ್ತೆ, ಒಳ್ಳೆಯ ಒಂದು ಸ್ವೀಟು ಸಹ ಆಗುತ್ತೆ. ನೋಡಿ, ಈ ಥರ ಆಯಿತು. ಈಗ ಒಳ್ಳೆ ಗ್ಲಾಸ್ ಥರ ಬಂದಿದೆ ನೋಡಿ. ಇದೆ ಹೆಚ್ಚಿಗೆ ಹೊತ್ತು ಆಗಲಿಲ್ಲ, ನಾನಿನ್ನು ಒಂದು ಐದು ನಿಮಿಷ ಆಯ್ತು ಅಷ್ಟೇ. ಇದು ಮಾಡ್ತಾ ಐದು ನಿಮಿಷನೂ ಆಗಿಲ್ಲ, ನೀವು ನೋಡಿದ್ರಲ್ಲ. ಈ ಥರ ಆದ ತಕ್ಷಣವೇ ತೆಗೆದು ಈ ತಟ್ಟೆಗೊಂದು ತುಪ್ಪ ಹಾಕಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ತುಪ್ಪ ಹಚ್ಚಿಟ್ಟಿದ್ದೀನಿ ತಟ್ಟೆಗೆ. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ, ತೆಗೆದು ತಟ್ಟೆಗೆ ಹಾಕೋಣ. ನೋಡಿ, ಈ ಥರ ಆಯಿತು.
ಹೀಗೆ ಮಾಡಿಟ್ಬಿಟ್ರೆ, ಸಣ್ಣ ತಟ್ಟೆ ಇಟ್ಕೊಂಡ್ರೆ ಇದು ಎಷ್ಟು ಬೇಕಾದರೂ ಮಾಡ್ಬೋದು. ನಿಮ್ಗೆ ತೆಳು ಬೇಕಾದರೆ ಪೀಸು ಇದು ಫುಲ್ ಮಾಡ್ಬೋದು, ಇಲ್ಲ ಸ್ವಲ್ಪ ದಪ್ಪ ಇರಲಿ ಅಂದರೆ ಇಷ್ಟಕ್ಕೆ ಇರುತ್ತೆ. ಇದು ದಪ್ಪ ಪೀಸ್ ಬರುತ್ತೆ, ನೀವು ಕಾಣ್ತಾ ಇರ್ಬೋದು. ನಾನು ಇದನ್ನು ಅರ್ಧ ತಟ್ಟೆಗೆ ಹಾಕಿದ್ದೀನಿ, ಇನ್ನು ಅರ್ಧ ತಟ್ಟೆಗೆ ಬೇಡ ಅಂತ ಬಿಟ್ಟಿದ್ದೀನಿ. ತೆಳುವಾಗೋದು ಬೇಡ, ಸ್ವಲ್ಪ ದಪ್ಪ ದಪ್ಪ ಪೀಸ್ ಇರಲಿ ಅಂತ. ಇದನ್ನು ಹೀಗೆ ಇರಲಿ, ಚೂರು ತಣ್ಣಾಗಲಿ ಇದು, ಯಾಕೆಂದರೆ ಕಟ್ ಮಾಡಿ ತೆಗಿಬೇಕು. ಈಗ ನೋಡಿರ್ಬೋದು, ಇಷ್ಟಾದ ತಕ್ಷಣವೇ ಇದನ್ನು ಕಟ್ ಮಾಡೋಣ. ಚಾಕು ತಗೊಂಡು ಕಟ್ ಮಾಡ್ಬೋದು. ಇದರಲ್ಲಿ ನಾನು ಒಂದು ಗುರ್ತು ಮಾಡಿಕೊಂಡು ಆಮೇಲೆ ಚಾಕುವಿನಲ್ಲಿ ಕಟ್ ಮಾಡ್ತಿದ್ದೀನಿ. ಇದಕ್ಕೇನು ಚಾಕು ಬೇಕು ಅಂತೇನಿಲ್ಲ, ತುಂಬ ಮೃದುವಾಗಿರುತ್ತೆ. ಎಂಥ ಹಲ್ಲಿಲ್ದಿದ್ದವರು ಸಹ ಇದನ್ನು ತಿನ್ಬೋದು, ಸಣ್ಣ ಮಕ್ಕಳಿಗೂ ಕೊಡ್ಬೋದು, ಎಲ್ಲರೂ ಇದನ್ನು ತಿನ್ಬೋದು. ನೋಡಿದ್ರಲ್ಲ ಇದು ಮಾಡುವ ವಿಧಾನ. ಫಸ್ಟು ನಾನು ಈ ಪಾತ್ರೆ ಯಾಕೆ ತಗೊಂಡೆ ಅಂದರೆ ಇದು ತಳ ಹಿಡಿಯೋದಿಲ್ಲ, ದಪ್ಪ ಇದೆ ಈ ಪಾತ್ರೆ, ಅದಕ್ಕೋಸ್ಕರ ಈ ಥರ ನೀವು ಸಹ ಈ ಥರ ಪಾತ್ರೆ ಬಳಸಿ. ಆಮೇಲೆ ಹಿಟ್ಟನ್ನು ಕರಡಿ ಒಲೆ ಮೇಲೆ ಇಟ್ಕೊಂಡು ಸಕ್ಕರೆ ಹಾಕಿ ಅದನ್ನು ತುಂಬ ಚೆನ್ನಾಗಿ ಮಗ್ಚಿದೆ. ಈಗ ನೋಡಿ, ನಿಮಗೆ ನಾನು ಹಲ್ವಾ ತೋರಿಸ್ತೀನಿ. ಇದು ದೊಡ್ಡ ಪೀಸ್ ಆಗಿರೋದ್ರಿಂದ ಇದು ತುಂಡು ತುಂಡಾಗ್ತಾ ಇದೆ. ದೊಡ್ಡ ದೊಡ್ಡ ಪೀಸ್ ಮಾಡಿದ್ದೀನಿ ನಾನು. ತುಂಬ ಮೃದು ಇರುತ್ತಿದು, ಏಕೆಂದರೆ ಕಚೋರ ಹಿಟ್ಟಾಗಿರೋದ್ರಿಂದ ತುಂಬ ಮೃದು ಇದು. ನೋಡಿ, ಈ ಥರ ಪೀಸ್ ಮಾಡಿ ಇದನ್ನು ಕಾಣ್ತಾ ಇರ್ಬೋದು ಪೀಸು. ಈ ಥರ ಪೀಸ್ ಮಾಡಿ ಇದನ್ನು ಹಾಕಿಟ್ಕೊಂಡ್ಬಿಟ್ರೆ ಬಂದವರಿಗೆಲ್ಲ ಕೊಡ್ಬೋದು. ನೋಡಿದ್ರಲ್ವ, ಇದು ಕಚೋರ ಹಿಟ್ಟಿನ ಹಲ್ವಾ. ನೀವು ಮಾಡಿ, ತುಂಬ ರುಚಿಯಾಗಿರುತ್ತೆ, ದೇಹಕ್ಕೂ ಸಹ ಇದು ತುಂಬ ಒಳ್ಳೆಯದು. ನಾನೊಂಚೂರು ನೋಡ್ತೀನಿ.
ವಾವ್, ಸೂಪರ್ ಇದೆ. ನೀವು ಮಾಡಿ. ನೋಡಿದ್ರಲ್ಲ ವಿಧಾನ, ನೀವು ಇದನ್ನು ಮಾಡಿಕೊಂಡು ಎಲ್ಲರೂ ತಿಂದು ಸಂತೋಷವಾಗಿರಿ. Thank you. ನೋಡಿ, ಇದು ಕಚೋರ ಹಿಟ್ಟಿನ ಹಲ್ವಾ ತಯಾರಾಯಿತು. ಇದನ್ನು ಈ ಥರ ತೆಗೆದು ಒಂದು ಬೌಲಿಗೆ ಹಾಕಿ ಹೀಗೆ ಯಾರಿಗೆ ಬೇಕಾದರೂ ಇದನ್ನು ಕೊಡ್ಬೋದು. ಮತ್ತು ಎರಡು ದಿನ ಬೇಕಾದರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಬೋದು. ಇದೆ ಈ ಥರ ಹಾಕಿಬಿಟ್ರೆ ಸರಿ. ಬೇಕಾದರೆ ತುಪ್ಪ ಇದ್ರೆ ತುಪ್ಪ ಇದೆ, ಇದೆ ತುಪ್ಪ ಹಾಕಿದ್ದೀನಿ ಇದಕ್ಕೆ ಸರಿಯಾಗಿ. ಇನ್ನೂ ಬೇಕಾದರೆ ತುಪ್ಪನ ಹಾಕಿಕೊಂಡು ತಿನ್ಬೋದು. ನೋಡಿದ್ರಲ್ಲ, ನೀವು ಈ ಥರ ಹಲ್ವನ್ನು ಮಾಡಿ ತಿಂದು ನನಗೆ ಹೇಗಿದೆ ಅಂತ ಹೇಳಿ. Thank you.